ಓನ್ಯಾಗ ಕೂಡಿದ ಪ್ರೀತಿ ಕನಸ್ನ್ಯಾಗ ಬಂದ ಕಾಡ್ತಿ. ಓನ್ಯಾಗ ಕೂಡಿದ ಪ್ರೀತಿ ಕನಸ್ನ್ಯಾಗ ಬಂದ ಕಾಡ್ತಿ. ನಿಧಿ ಹತವತ್ತಾಗೈತೆ ರಾತ್ರಿ, ಗೆಳತಿ ಯಾವಾಗ ಬರ್ತಿ? ನಿಧಿ ಹತವತ್ತಾಗೈತೆ ರಾತ್ರಿ, ಕರೆ ಹೇಳ ಯಾವಾಗ ನೀ ಬರತಿ? ಕೂದಲ್ದಾವನ್ರಿ ಕೂದ್ಲ, ಕರಿ ಕೂದ್ಲ, ಬಿಳಿ ಕೂದ್ಲ, ಗುಂಗುರ್ ಕೂದ್ಲ, ದಾವನಪ್ಪ ನಿನ್ನ ಶಾಂಪು ಹಚ್ಚಿದ ಕೂದಲ.
ಮತ್ತೇನ್ಪ ಮುರಾರಿ, ಬಿಸ್ನೆಸ್ ಫುಲ್ ಜೋರ್ ಐತಿ.
ಕೊಡ್ತೀರೇನ್ರಿ ನಿಮ್ಮಷ್ಟು?
ಏನ್ಲೇವು?
ಕೂದಲ್ರಿ ಕೂದಲ.
ಮಳ್ಳ ನನಗ ಇಕ್ಕೊಳಕ್ ಕೂದಿಲ್ಲಗ್ಯಾವು, ನಿನಗೆಲ್ ಕೊಡ್ಲಿ?
ನೀವೇನ್ರಿ ಕಂಡಪಟ್ಟಿ ಖಾಲಿ ಕಲ್ತ್ ಕಟಿಂಗ್ ಶಾಪ್ ಹೋಗಲ್ದ ಮನ್ಯಾಗ ಕುತ್ತ ಕೂಗಲ ಹೋಗಸ್ಕೊಂದ್ರಿ.
ಲೇ ಲೇ, ಖಾಲಿ ಅಲ್ವ ಅದು, ಶಾಲೆ ಐತಿ.
ಅದ ಸಾಲಿನ ರೀ, ಅದ್ ಹೋಲ್ ಬಿಡ್ರಿ. ಚೋಟ್ ಬಟ್ಟೆ ಹಾಕೊಂಡ ಈ ಕಡೆ ಹೋದ್ಲಲ್ರಿ ಆ ಹುಡುಗಿ. ಆ ಹುಡುಗಿ ಪಾದಾರ್ಪಣೆ ನಮ್ಮೂರಾಗ ಯಾಕ್ರಿ?
ಯಾಕೋ ಆಕೇನ್ರ ಮೊದಲು ನಿಂಗೆ ಗೊತ್ತೇನ?
ಚೇ ಚೇ, ನಮ್ಗೇನ್ ಗೊತ್ತಿಲ್ರಪ್ಪ. ನಮ್ಮ ಡುಬ್ಬನ ನಮಗ್ ಕಾಣವಲು, ಮಂದಿ ಡುಬ್ಬ ಡೊಗ್ಗಿ ನಾವ್ಯಾಕೆ ನೋಡಕ್ ಹೋಗುಣ್ರಿ? ಅದು ಹೋಲ್ ಬಿಡ್ರಿ. ಹುಲಿ ಅನ್ನವ್ರು ಜೈಲಿಂದ ಬಿಡುಗಡೆ ಹಾಕನ ತಂದಿರಲ್ರಿ, ಆದ್ರನ್ರಿ?
ಹೌದು ಮುರಳಿ, ನಾಳೆ ನನ್ನ ಗೆಳೆಯನ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಯಾರ. ಆದ್ರೆ ಏನ್ ಮಾಡೋದು, ಒಳ್ಳೆಯವರ ಹಾದಿಯಲ್ಲಿ ನೂರಾರು ವಿಘ್ನಗಳು ಬರ್ತವೆ. ನೋಡ್ಬೇಕು ಏನಾಗುತ್ತೆ ಅಂತ.
ನೋಡ್ರಪ್ಪ, ನೀವು ಆ ಸಾಲಿ ಕಲ್ತವ್ರ, ಕಾಯ್ದೆ ಕಾನೂನು ಅನ್ನೋದು ನಿಮಗೂ ಗೊತ್ತೈತಿ. ಆದಷ್ಟು ಬೇಗ ಬಿಡಿಸ್ಕೊಂಬರ್ರಿ. ನಂದಿನ ಏನಾರೇ ಸಹಾಯ ಆಗ್ಬೇಕಂದ್ರ ನನ್ನ ಕೈಲಿ ಎಷ್ಟಾಗತ್ತಿರ್ಲ ಅಷ್ಟು ನಾನು ಸಹಾಯ ಮಾಡ್ತೀನಿ.
ಅವನ ಮೇಲೆ ಇಟ್ಟ ಅಭಿಮಾನಕ್ಕೆ ನಿನಗೆ ತುಂಬಾ ಧನ್ಯವಾದಗಳು. ಇದು ನಿನ್ನೊಬ್ಬನ ಕೋರಿಕೆ ಅಲ್ಲ ಮುರಳಿ. ನನ್ನ ಗೆಳೆಯನ ಮನೆಯ ನಮ್ಮ ಹುಲಿಯನ ಪರಿಸ್ಥಿತಿ ಕಂಡು ಇಡೀ ಊರಿಗೆ ಊರ ರೈತರು ಕಣ್ಣೀರು ಹಾಕುತ್ತಿದ್ದಾರೆ. ರೈತರೇ ದೇವರು, ರೈತರೇ ಸರ್ವಸ್ವ, ರೈತರೇ ದೇಶದ ಬೆನ್ನೆಲುಬು ಎಂದು ರೈತರ ಪರ ಹೋರಾಡಿದ್ದ ರಾಮಣ್ಣರ ಮನೆತನ ತನ್ನ ತಂಗಿಯಿಂದ ಬೀದಿಗೆ ಬಂತು. ತಾಯಿ ಅನ್ನಪೂರ್ಣೇಶ್ವರಿ, ಭೂಮಾತೆ, ಆ ಸತ್ಯವೆಂಬ ಪರೀಕ್ಷೆಯಲ್ಲಿ ಆ ರೈತನಿಗೆ ನ್ಯಾಯ ಕೊಡಿಸಿ ತಾಯಿ, ನ್ಯಾಯ ಕೊಡಿಸು. ಮುರಳಿ, ನಾನು ಬರ್ತೇನಪ್ಪ.
ಕೂದಲ ಪಿನ್ನ ಸೂಜಿ ಕೂದಲ್ದಾವನ್ರಿ ಕೂದ್ಲ. ಕರಿವಿದ್ರು ಓಕೆ, ಬಿಳಿವಿದ್ರು ಓಕೆ, ಗಿಡ್ಡಿದ್ರು ಓಕೆ, ನೀವು ಎಂತ ಕೊಡ್ತೀರಿ ಓಕೆ ಓಕೆ ಓಕೆ. ಮಡಿಗಿ ಬಾರ ಗಿಡ್ಡಿ ನಂದತಿ ಕುರಿ ತಡ್ಡಿ, ಮಡಿಗಿ ಬಾರ ಗಿಡ್ಡಿ ನಂದತಿ ಕುರಿ ತಡ್ಡಿ, ಮಡ್ಯಾಗ ಸಿಕ್ಕರ ಬಾಳ ಪಾಡಿ ಕೆಂಪನ ಪಟ್ಟಿ, ಮಡ್ಯಾಗ ಸಿಕ್ಕರ ಬಾಳ ಬಾರಿ ಕೆಂಪನ ಪಟ್ಟಿ.
ಗಡ್ಬಡಿಸಿ ನಾನು ಕೆಲ್ಸಕ್ಕ ನಡೆದ್ರ, ಗಡ್ಬಡಿಸಿ ನಾನು ವ್ಯಾಪಾರಕ್ಕ ನಡೆದ್ರ, ನೋಡ್ತಾನ ನಾಟಕ್ ಮಾವ ನನ್ನ, ನೋಡ್ತಾನ ನಾಟಕ್ ಮಾವ, ನೋಡ್ತಾನ ನಾಟಕ್ ಮಾವ ನನ್ನ, ನೋಡ್ತಾನ ನಾಟಕ್ ಮಾವ. ಕಮಾವ जायला उशीर जायला, कमाव जायला उशीर जायला, बगदाई रिक्षावाला कबाट माझ्या बगदाई रिक्षावाला, बगदाई रिक्षावाला कबाट माझ्या बगदाई रिक्षा.
कामाऊ जायला उशिरा जायला, कामाऊ जायला उशिरा जायला, बघतय रिक्षावाला वाटी वाटी बघतय रिक्षावाला, बघतय रिक्षावाला कटी वाटी बघतय रिक्षावाला.
ಈ ಊರಾಗ ಅಂತ ಡ್ರೈವರ್ ಮಾಮಗಳು ಅದ್ರೇನ?
ಫುಲ್ಲದಾರ ಕೈ ಮಾಡ್ರಿವ ಡ್ರೈವರ್ ಹೋಗು.
ಅಲ್ಲ ಮಳ್ಳ ಹಿಂಗೆ ಹಂಗೋ ಮರ್ರ ಎಲ್ಲಾರು ಅಲ್ಲಿ ಎಲ್ಲಾರು ಲವರ್ಗಳು ಚಿಂತೆ ಕೂತ್ ಬಿಡ್ರಿ, ಯಾರಿಗ್ ಗೊತ್ತು? ಹುರ್ರು ಪೆಬಸ್ರಿ ಸ್ವಲ್ಪ ಅದ್ರಲ್ಲ ಡ್ರೈವರ್ ಮಾಮಗಳು. ಕೇಳಿ ನಾ ಹಾಡ್ತೀನಿ.
ಜಾರ್ಸ್ ಬಾಳ ಎಬಸ್ ಬ್ಯಾಡ ಮಂದಿ ಚಲೋ ಇಲ್ಲ ಮುಂದೆ ಕೂತಿದ್ ಮಂದಿ.
ಅದ ಅದ ಪ್ಯಾಂಟ್ ಐತಿ ಬುಡಕಿನ ಏನು ಕಾಣಲ್ಲ ಬಿಡು.
ಅದನ್ನು ಬಿಡಂಗಿಲ್ಲ ಅವ್ರು ನಿಮ್ಗೆ.
ಎಬ್ಬಸನಂದ್ರು ನೋಡಾಕ ಅವ್ರು ತಯಾರಿಲ್ಲ, ಅಟ್ಟ ಸಪ್ಪಗದಾರ ಅವ್ರು. ಏನ್ ಮಾಡೋದು ಪಾಪ, ನಿಮ್ಮ ತಪ್ಪಲ್ಲ, ನಿಮ್ಮ ಊರಿಗೆ ನಾಟಕ ಮಾಡಕ್ ಬಂದೆ ನೋಡು, ನಾನ್ ತಪ್ಪು. ಹೇಳ ಮಾಮ ಎಬಸನಿ ಕೇಳಿದಿ.
ಜಾರ್ಸ್ ಹಂಗಾರ.
ಉಡಾಳ ಡ್ರೈವರ್ ಲವ್ವರ್ ನಾನ ಊರಾಗ ಬಾಳ ಫೇಮಸ್, ಬಡತನ ಎತ್ತಾರು ಬರತೇನೋ ಗೆಳೆಯ ಮಾಡಿ ಹೇಳತೇನ ಪ್ರಾಮಿಸ. ಮಾಡ್ಕೋ ಬ್ಯಾಡೋ ನೀ ತ್ರಾಸ, ಅತ್ತಿ ಮಗ ನೀ ಕಾಸ, ಅವ್ವ ಅಪ್ಪನ ಒಪ್ಪಿಸಿ ನಾವು ಇರೋಣಂತ ಬಿಂದಾಸ. ಉಡಾಳ ಡ್ರೈವರ್ ಲವ್ವರ್ ನಾನ ಊರಾಗ ಬಾಳ ಫೇಮಸ್.
ರಿಂಗ್ ರಿಂಗ್ ಕಿವಿಯಾನ ಜುಮುಕಿ ಎಲ್ಲರ ತಂದೆಯ ಹುಡುಗಿ, ರಿಂಗ ರಿಂಗ ಕಿವ್ಯಾನ ಜುಮುಕಿ, ಎಲ್ಲರ ತಂದಿಯ ಹುಡುಗಿ. ಗೆಳತಿ ಕಲರ್ ಕಲರ್ ಕಣ್ಣಾಕಿ, ಕತ್ತಲದಾಗೋ ಕಣವಾಕಿ. ಗೆಳತಿ ಕಲರ್ ಕಲರ್ ಕಣ್ಣಾಕಿ, ಕತ್ತಲದಾಗೋ ಕಣವಾಕಿ. ರಿಂಗ ರಿಂಗ ಕಿವ್ಯಾನ ಜುಮುಕಿ, ಎಲ್ಲರ ತಂದಿಯ ಹುಡುಗಿ. ರಿಂಗ ರಿಂಗ ಕಿವ್ಯಾನ ಜುಮುಕಿ, ಎಲ್ಲರ ತಂದಿಯ ಹುಡುಗಿ.
ಚಂದಂಗ ಶಟ್ಟದ ನೀಡು, ಹಿಂಗ್ಯಾಕ್ ನಿಂತೈತಿ ಉಲ್ಟಾ? ಚಂದಂಗ ನಿಂದ್ರಿ, ಹಿಂಗ ನಿಂದ್ರ ಹಿಂಗ ಶಟ್ಟದ ನನಗತೆ. ಏನೋ ನೇನ ನಾ ಹಾಡ್ತೀನಿ ಕೇಳಿಲಿ.
ಜಾರ್ಸ್.
ಈ ಎಲ್ಲದನವ ಎಲ್ಲದನ ನನ್ನ ಹಲ್ಕಟ್ಟ ಲವ್ವರ, ಈ ಊರ್ ಸಲುವಾಗಿ ಚಾಲೋ ಇಟ್ಟನ 03 ನಂಬರ. ಈ ಎಲ್ಲದನವ ಎಲ್ಲದನ ನನ್ನ ಲುಚ್ಚ ಲವ್ವರ, ಇವನ್ ಸಲುವಾಗಿ ಚಾಲೋ ಇಟ್ಟನ 03 ನಂಬರ. ಊರನ ಮಂದಿಗೆ ಹೇಳ್ಕೊತ ತಿರುಗಿನಿ ಇವ್ ನನ್ನ ಲವ್ವರ. ಊರಾಗ ಎಲ್ಲ ಹೇಳ್ಕೊತ ತಿರುಗಿನಿ ಇವ್ ನನ್ನ ಲವ್ವರ. ನನ್ನ ಬಿಟ್ಟ ಬ್ಯಾರದಕ್ಕಿಗೆ ಹತ್ಯನ ಬೆನ್ನ. ಎಲ್ಲದನವ ಎಲ್ಲದನ ನನ್ನ ಲುಚ್ಚ ಲವ್ವರ.
ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಲ್ಲೈಕಿ, ನಾ ಮನಿ ಮುಂದ ಹಾದರ ದನಿ ಮ್ಯಾಲ ಕೂನ ಹಿಡಿಯಾಕಿ.
ಹೌದಾ?
ನಾ ಊರಾಗ ಇರಲಿಕ್ಕ ಹುಡುಕ್ಯಾಡಿ ಸಾಯಾಕಿ. ನಾ ಊರಾಗ ಇರಲಿಕ್ಕ ಹುಡುಕ್ಯಾಡಿ ಸಾಯಾಕಿ, ಸಿಕ್ಕರ ಬಡಿತಿ ತೋಚಕ್ಕಿ. ನಮ್ಮ ಸಣ್ಣನ ಓಣ್ಯಾಗ ಏ ಚಂದನ ಬೆಲ್ಲಕ್ಕಿ, ನಾ ಮನಿ ಮುಂದ ಹಾದರ ದನಿ ಮ್ಯಾಲ ಕೂನ ಹಿಡಿಯಾಕಿ.
ನಡುವೂರಾಗ ಕಡದರ ಕಡೆಲಿ ತರತನ ಬಿಡೋದಿಲ್ಲ, ಬಿಟ್ಟರ ಜಾತಿ ಮಗಳಲ್ಲ, ನಾ ತಿಳಿದಂಗ ಹಗರೆಲ್ಲ, ನಿಮ್ಮಪ್ಪಾಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಣ್ಣಾಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಸಾಕಣ್ಣ.
ಸಾಕಂದ್ರ ಸಾಕ, ಜಾಡ್ಸಂದ್ರ ಜಾಡ್ಸಾವಣ.
ಅಗ್ಗೋ, ನೀ ಏನು ಜಾಡತಿ ಸುಮ್ಕೊಂಡ್ರೆ? ನಿಮ್ಮ ಊರಾನ ಹೋರಿಗಳಿಗೆ ನೀಗವಲ್ತ ಜಾಡ್ಸೋದು ಅದ್ರ.
ಹೆಂಗ ಕಳಿಸ್ಲೇನ್ ತೆಳಗ?
ಹಾಕ್ರ ನೋಡು.
ನೋಡಲ್ಲಿ.
ಮುಂದೆ ನಾಲ್ಕು ಕೂತಾವ, ಅವ ಹಾಕತಾವ.
ಮ್ಯಾಗದಾರ ಅವ್ರ.
ಹಿಂದಿನ ಎಲ್ಲ ಗಪ್ಪ ಆಗಿ ಸ್ವಿಚ್ ಆಫ್ ಆಗ್ಯಾವು.
ನೋಡಲಿ, ಒಟ್ಟ ತೆಳಗ ಹೋದ ಕಾಯ್ಸರ ಕುಲಾನ.
ಕೆಳಗಲ್ಲ, ಅವ್ರಿಗೆ ಬಾಣ, ಒಬ್ಬೊಬ್ರಿಗೆ ಬಾಣ, ಒಬ್ಬೊಬ್ಬ ಬರ್ರಿ, ಒಬ್ಬೊಬ್ಬ ಸಿಂಗಲ್ ಆಗಿಲ್ಲಿ ಸಿಂಹ ಬೇಟೆ.
ಬಾಬಾ
ಅಲ್ಲೇ ಪಾಯಿಂಕ್ ಪಾಯಿಂಕ್ ಕಟ್ಟ ಅನಿಸುದು, ನೀವು ಏನ್ ನಿಗಂಗಿಲ್ಲ.
ಭೇಟಿ ಆಲಿದ. ವಾಪಸ್ ನರ ಭೇಟಿ ಆದಿತ್ ನೋಡು.
ಯಾರ ಅಂತವಿದ್ರ ಕರಿಯೋ ಬೂಪನ.
ಎಲ್ಲಿದೀಪ ಅಡಿಯಪ್ಪ ಕಾಕನ ಮಗ ರವ್ಯಾ?
ಎಲ್ಲದೀಪ ಮಾಮ?
ಇಲ್ಲೇ ಕೂತ ನೋಡಿ, ಇಲ್ಲೇ ಮುಂದದ ನೋಡಿ.
ಮಾಮ ಅಂದ್ ಹೇಳುವಲ್ತತ್ ಮಾಮ ನೀ ಬಾ. ಹಾ, ಇವಂಗ ನೀಗಂಗಿಲ್ಲ, ನಿನಗ ಬಾತ್ನೋ ಬಾ. ನನಗ
ನನಗೆ ಹೇಳಲ್ಲ ಅಂದಿಲ್ಲ.
ಕುರ್ಸಾಲೆ. ಏ ಮುರಾರಿ, ಇದೇನೋ ನಿನ್ನ ವೇಷ?
ಹಗಲು ವೇಷ, ನಿಜ ವೇಷ, ಕಾಯಕ ವೇಷ. ನಿನಗೆ ಹೆಂಗ್ ಬೇಕ ಹಂಗ ಅಡ್ಜಸ್ಟ್ ಮಾಡ್ಕಾರ. ಎಲೆ ಮಲೆನಾಡಿನ ಗಿಡ್ಡ ಕುರಿ ಅಂತ ಬಂಡ ಹುಡುಗಿ.
ಲೇ ನಿನ್ನ ಉಣ ಎಲ್ಲ ಗಿಡ್ಡಿ ಅಂದ್ರೆ ನಿಂದು ಕಿತ್ತು ನಿನ್ನ ಕೈಯಾಗ ಕೊಟ್ಟನು.
ದುಡ್ಕೊಂಡ್ ತಿನ್ನಾಕ ಯಾ ನನ್ನ ಮಗನ ಹೆದರಿಕೈತೆ?
ಆದ್ರೂ 3 ತಿಂಗಳಿಗೊಂದು ಕೆಲಸ ಚೇಂಜ್ ಮಾಡೋದಂದ್ರೆ ನನಗೆ ಇಷ್ಟ ಆಗಂಗಿಲ್ಲ ನೋಡು.
ನೋಡು ಮದರಂಗಿ, ನಿನ್ನಂಗ ಒಂದ್ ಔಷಧಿ ಬಾಟ್ಲ್ಯಾಗ 2 ಸಲ ಚೂಜಿ ತುರುಕಿ 24 ಮಂದಿಗೆ ಇಂಜೆಕ್ಷನ್ ಮಾಡಿ ದುಡ್ಡು ಗಳಿಸಿ ಜಮಾನ ನಂದಲ್ಲ.
ಏನ್ ತೋರ್ಸು?
ನಾವ್ ಯಾವ ಸಜನ್ದಾಗ ಯಾವ ಬಿಸ್ನೆಸ್ ಮಾಡ್ತೀವಿ ಅನ್ನೋದು ನನಗ ಗೊತ್ತಿಲ್ಲ. 4 ತಿಂಗಳ ಗೌಡ್ರಲ್ಲಿ ಕಬ್ಬ ಕಡಿತೀನಿ, ಇನ್ನು 4 ತಿಂಗಳು ಕೂದಲ ಪಿನ್ನ ಸೂಜಿ ಅಂತ ಹೇಳಿ ಊರೂರ ವ್ಯಾಪಾರ ಮಾಡ್ಕೊತ ತಿರ್ಗಾಡ್ತೀನ. ನನಗೆ ಹೆಂಗ ಗಾಂವ್ ಆಕತ್ಲ್ಯಾ ಹಂಗ ಕಟದ ಕಡೆ ಯಾಕೆ ಮಾಡಿಬಿಡಾರ ನಾವು.
ಲೇ ಬೇಬರ್ಸಿ, ಹಳಿ ಬೇಬರ್ಸಿ, ಅಲ್ಲ ಯಾರ ಮುಂದರ ಹಿಂಗ ಹೇಳಿ ಈ ಮೊದ್ಲ ಈ ಊರನ್ನು ಸಪ್ಪಗದಾವ ಎಲ್ಲ ತಿಳ್ಕೊಂಡ್ಬಿಡ್ತಾವ. ಅಲ್ಲ ನಾ ಎಲ್ಲಿ ಒಂದ ಚೂಜಿರಿ 24 ಮಂದಿ ಮಾಡೇನಿ, ಒಬ್ಬೊಬ್ರಿಗೆ ಒಂದೊಂದು ಬದಲಿಸಿ ಬದಲಿಸಿ ಮಾಡ್ತೀನಿ ನಾ. ನಾನು ನರ್ಸ್ ಕೋರ್ಸ್ ಮುಗಿಸಿ ಬಂದ ನರ್ಸ್ ಮದರಂಗಿದ್ದೀನಿ, ಮಾಮ ಮದರಂಗಿ.
ಹೌದೇನ ನರಸ್ಬಾಯಿ ಮದರಂಗಿ, ನಿನ್ನ ಏನು ಹಿಂದಿನ ಕೊಡ್ತೀರೋ ಏನು ಮುಂದಿನ ಕೊಡ್ತೀರೋ?
ಲೇ ಬೇಬರ್ಸಿ, ಹಳಿ ಬೇಬರ್ಸಿ, ಯಾಕ ಹೆಂಗೈತಿ ನಿನ್ನ ಮೈಯಾಗ? ಏನನ್ನತ್ತ ನಿನ್ನ ಜೀವ?
ನನ್ನ ಜೀವ ಚುರು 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 ಮಾಡಾದತಿ.
ಹೌದು, ಮಾಡದೈತಿ ಅದ.
ಹಂಗ್ಯಾಕೆ ಹೊಯ್ಕೋತೀರಿ? ನಿಮ್ಮ ಏನು ಹಿಂದಿನ ಕುಗುಲ ಕೊಡ್ತೀರೋ ಏನು ಮುಂದಿನ ಕುಗುಲ ಕೊಡ್ತೀರೋ ಅಂತ ಕೇಳನ್ರಿ.
ಓ ಹಿಂಗ ಲೇ ಜೋಕುಮಾರ, ಹಿಂಗ ಎಲ್ಲಿ ಬೇಕಲ್ಲಿ ಕೇಳಿದ್ರ ಕೇಳಿದ್ರ ಕೊಡಾಕ ನಾನು ಹುಚ್ಚಿನಂತ ತಿಳಿದೇನು? ದಿನಾ ಹಿಕ್ಕಿ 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 ಮನ್ಯಾಗ ಹೆಡಗಿ ತುಂಬಿಟ್ಟಿನಿ ಅಂದಂಗ ಕೂದ್ಲ ಯಾವ ರೇಟಿಗೆ ತಗೋತೀರಿ?
ನೀವು ಎಂತಾವ್ ಕೊಡ್ತೀರ್ಲ್ಯಾ ಅದ್ರ ಮ್ಯಾಲ ರೇಟ್ ಫಿಕ್ಸ್ ಮಾಡಿ ತಗೋತನ್ರಿ. ಕರಿದು ಕೊಡ್ತೀರೋ ಏನು ಬಿಳಿ ಕೊಡ್ತೀರೋ ಏನು ಉದ್ದು ಕೊಡ್ತೀರೋ ಏನು ಹಾಪ್ ಕೊಡ್ತೀರೋ?
ಲೇ ಕುರ್ಸಾಲೆ, ಏನದ ಕೊಡೋದು?
ಕೂದಲ್ರಿ ಕೂದಲ. ನಿನ್ನಂತ ಹೆಂಗ್ ಏಜಿನ ಹುಡುಗಿಯಾರ ಕೊಟ್ರ ಅದಕ್ಕೊಂದ್ ರೇಟ್, ಅದು ಬ್ಯಾಡ ಅಂದ್ರ ಒಂದ್ 30 ವರ್ಷ ಅಂಟಿಗೋಳ ಕೊಟ್ರ ಅದಕ್ಕೊಂದ್ ರೇಟ್, ಅದು ಬ್ಯಾಡ ಅಂದ್ರ ನಮ್ಮ ಬೋಳಗಳು ದುರ್ಗಾಯ ಅಂತಾರ ಕೊಟ್ರ ಅದಕ್ಕೊಂದ್ ರೇಟ್.
ಹಿಂಗ ಕೂದ್ಲ ನೋಡಿ ಕ್ವಾಲಿಟಿ ಚೆಕ್ ಮಾಡೋಕ್ಕಿಂತ ಮುಂಚೆ ಹೊಗಿ ಒಂದ್ ಬಿಸುಕೊಲ್ಲಾಗ ಹಸಿ ಖಾರ ಅನ್ನುವಂಗ ಡ್ಯಾನ್ಸ್.
ಮಾಸ್ತರ ಹುಡುಗಿ ಮ್ಯಾಚ್ ಡಬ್ ಬೀಳುವಂಗ ಒಂದ್ ಹುಗಿ.
ಯಪ್ಪ, 2 ವರ್ಷ ಆತು ಬರಾಕತ್ತಿ, ಯಾವ ಮೆಚ್ಚ ಸವಾಲ್ ನನ್ನ.
ಮೇಡಮ್ ಮಾರ.
ಹೇಳ್ರಿ ಮಾಸ್ತರ.
ಕಣ ಏಸ್ ಮಾಡಿರಿ?
ಒಂದ್ 10 ಮಾಡೀನಿ.
ಬಾಯ್ ಮಾಡ್ರಿನ್ರಿ?
ಆಗ ಸುಮ್ಕೊಡ್ರಿ.
ಬಾಯ್ ಮಾಡ್ರಿನ್ರಿ?
ಎಲ್ಲ ಮಾಡಿ ಸುಮೀರ್.
ಎಸಲ್ಲಿದ್ದೀರಿ?
ಹತ್ತಲ್ಲಿ.
ಹಲ್ಲು ಹಚ್ಚಿರೇನ್ರಿ?
ಹಚ್ಚೀನಿ.
ಕುಸ್ತಿ ಹಿಡಿತೀರೇನ್ರಿ?
ಹಲ್ಲು ತೋರಿಸ್ರಿ.
ಕುಸ್ತಿ ಹಿಡಿತೀರಿ?
ಕಬಡ್ಡಿ ಆಡೋನು.
ಕುಸ್ತಿನ ಹಿಡಿನು ಡುಮನ್ಯಾಕಿ ಡಾವ್ ಹಾಕನೋತ್ನ.
ಅಲ್ಲೇ ಹಾಕೋನು ಸಟ್ ಪಟ್ ಡಡುಮು.
ಜಾಡ್ಸ.
ಇವ್ರು ಯಾರು ಪಮಾನಗಣ ಕುಣಿಯತ್ತಾರಲ್ಲ? ಕುಣಿ ಕುಣಿ ಕುಣಿ. ಯಮ್ಮ ಯಮ್ಮ ನೋಡ್ದ ನೋಡ್ದ ಏನ್ ನೋಡ್ದ ನೀನು ಅವನ?
ಯಪ್ಪ, ನೀ ಬರುದು ನೋಡ್ಲಿಲ್ಲ, ಅದಕ್ಕ ನೋಡ್ದೆ ನೋಡ್ದೆ ತಾಡತೀನಿ.
ಹಾಲು ತರ್ತನಂತೇಳಿ ಒಂದು ಮುಂಜಾನೆ ಬಂದದಿ ನೀನು. ನಾವು ನನಗೆ ಚಾ ಮಾಡ್ಕೊತಿ ಯಾರ ಅಲ್ಲಿ ಮನ್ಯಾಗ?
ಯಪ್ಪ, ಪಪ್ಪ,
ಹೇಳ ನೀನು ಅವನು ಇಲ್ಲ ನಾನು ಸತ್ತಿಲ್ಲ ಜೀವಂತ ಅದ ನಿನ್ನ.
ಡ್ಯಾಡಿ, ಅಪ್ಪಾಜಿ.
ಡ್ಯಾಡಿ ಅದು ಗಾಡಿ ಕುಡ್ಸು.
ಯಪ್ಪ, ನೀ ಮಿಸ್ಟೇಕ್ ತಿಳ್ಕೊಂಡಿ. ಯಪ್ಪ, ಮಿಸ್ಟೇಕ್ ತಿಳ್ಕೊಂಡಿ. ಅವನ ಬಾಡಿಗೆ ಗುಳಿಗೆ ಇಂಜೆಕ್ಷನ್ ಆಗಿ ಬರಂಗಿಲ್ಲತ್ತ, ಅದಕ್ಕೆ ಎಕ್ಸರ್ಸೈಸ್ ಮಾಡೋದು ಹೇಳ್ಕೊಡಕತ್ತಿದ್ದೆ, ಎಕ್ಸರ್ಸೈಸ್.
ಇವು ಏನಾಗೈತಿ ಒದಾಡಿ ಊರು ಮುಂದಿನ ಕೋಣಗೆಲ್ಲ ಗೆಡ್ಡ ಬಟವ.
ಆ ಗಿಡ್ಡ ಬಡವಾಗ ಐತ್ ನೋಡಿಯಪ್ಪ, ಯಾವಾಗ ಬೇಕು ಅವಾಗ ಇಷ್ಟಿಷ್ಟು ದಪ್ಪ ಇಷ್ಟಿಷ್ಟು ಉದ್ದಾಗಿ ಶಟದ ನಿಂದಿರ್ತೈತೆ ಯಪ್ಪ.
ಏನವ ಅದು ಎದ್ದಿಂದ್ರ ದಿವಂದ ಗಿಡ್ಡಿಂದ
ಕಾಲು ಯಪ್ಪ, ಕಾಲು ಕಾಲು.
ಹಂಗ ಸೀದಾ ಹೇಳ, ಹಂಗ ಒಂದ್ ಸೀದಾ ಹೇಳ, ನನಗೂ ಗೊತ್ತಾಕತಿ.
ಕೌನ್ಸಿನ.
ಯಾಕೆ ಮಾವರ ಅಂಜಿರಿ ಏನ?
ಹ್ಞೂ, ಒಂಜಾಕ ನೀ ಏನು ದೊಡ್ಡ ಇದನ್ನ ಅದು ನೋಡು ನಡಕಿತ್ತ ಎತ್ರದಿ.
ಹ್ಮ್
ಏನ್ ಅಂದ್ಲ್ಯಾ? ಅದಕ್ಕ ಗಾಬರಿ ಆದತ್ ಮಾಡ್ಬಿಡು.
ಹೈಟ್ ಬಗ್ಗೆ ಮಾತಾಡ್ಬೇಡಿಯಪ್ಪ, ನಂಗೆ ತ್ರಾಸಾಗುತ್ತ.
ತ್ರಾಸಕ್ಕೈತಿ ಜೀವಕ್ಕೆ ತ್ರಾಸಕ್ಕೈತಿ, ತ್ರಾಸಕ್ಕೈತಿ ನಿನ್ನ ಮಗಳಿಗೆ ತ್ರಾಸಕ್ಕೈತಿ, ಯಾಕಕ್ಕೈತಿ ಕೇಳ ಯಾಕಕ್ಕೈತಿ.
ಏ ನಿನ್ನ ಅವನ ಆ ಸಿಕ್ ಸಿಕ್ಕಲೆ ಸಿಕ್ ಸಿಕ್ಕಲೆ ಮೊಬೈಲ್ ಸರ್ವಿಸ್ ಮಾಡಾಕ ನೀನ್ ನಾವು ನೀ 108 ಆಂಬುಲೆನ್ಸ್ ಮಾಡ್ಕೊಂಡೆ ನೀನು ನಾವು 108 ಆಂಬುಲೆನ್ಸ್. ಹಾ.
ಅದ್ರ ಸೀಮಿನ ಆಕ್ಟಿವೇಶನ್ ಆಗಿಲ್ಲ ಬಿಡ.
ಏ ನೀನು ಅವನ ಕೋಟಿ ಗಟ್ಟಲೆ ಖರ್ಚು ಮಾಡಿ ಕಿಸಿಂದ ನರ್ಸ್ ಬೈ ಕೋರ್ಸ್ ಕಲ್ಸ್ಯಾನ ನಿನ್ನವನ್ನ. ಆ.
ತಿಂಡೆ ನಿಂದು ಯಪ್ಪ, ಗಿಡ್ಡ ಹೇಳ್ತಾನೆ ಹೇಳವ.
ಏ ನೀ ಏನು ಎತ್ತರದ್ಯೋ?
ಹಾ, ನೀ ಏನ್ ಕುಡ್ದು ಊದದ್ಯೋ ಕುರ್ಸಾಲೆ ಜಿಗದ ಬಡದ್ರ ಅನ್ನಕ್ಕೆ ಒಂದ್ ಚೋಟ್ ಹೈಟ್ ಇಲ್ಲ. ಹೇಳಪ್ಪ ಅವಂಗ.
ಅವೇನು ದೊಡ್ಡ ಎತ್ತರದಾನ ಬಿಡು, ಹಂಗ ಮಾತಾಡ್ತಾವು. ನೀ ನನ್ನ ಸಾಪಕ್ಕೆ ಮಾಡಬೇಡ ಇಲ್ಲಿ.
ನಿಮ್ಮನ್ನ ಹಿಂದರೆ ಬಿಟ್ಟು ಬರ್ಲೇನ ಅಲ್ಲಿ ಇಬ್ಬರು ಅವ್ವ ಮಗ ಅಪ್ಪ ಮಗಳನ್ನ?
ಯಾಕ ನಿನ್ಗೇನಾಗಕತ್ತು?
ಚಕ್ಕಾರ ಆಡಕ್ರೆ ಕುತ್ಕೊಂಡ.
ಇದ್ಯಾವ್ದು ಕಸಬರಿ ನಡಬಾರ್ಕ?
ಇದು ತಟ್ಟ ತಗೊಂಡ್ ಬಂದೈತಿ ನೋಡಿ, ತಟ್ಟರ್ ಗುದ್ನ ಹಾಕಿ.
ಯಾವ ಕೂದಲ ಆರ್ಸೋದು ನೋಡಿ ನಮ್ದೇನೆ ಯಾವತ್ತಾಗದ.
ಯಪ್ಪ, ಏನೋ ಕೌನ್ಸಿನಾಗಿಟ್ಟು ಗುಮ್ಮಕತ್ತಾನ ನೋಡಲ್ಲಿಂದ.
ಇದ್ಯಾವ್ದು ಕೂದಲ ಆರ್ಸೋದು?
ನಿಮ್ಮ ಎಲ್ಲ ತಗೊಂಡ್ ಹೋಗ್ಕನಗಪ್ಪ.
ಏ ನಿನ್ನ ಅವನ ನಿನ್ನ ಕೋಟಿ ಗಂಟ್ಲೆ ಖರ್ಚು ಮಾಡಿ ಕಿಸಿಂದ ಕಮ್ಮಗ ಸಾಲಿ ಕಲಿಸಿ ನರ್ಸ್ ಕೋಲ್ಸ್ ಕರ್ಸೇನಿ.
ಕಲಿಸಿ.
ನೀನು ಅವನ ಅಲ್ಲಿ ಪೇಷಂಟ್ ಗತಿ ಏನ ಈ ನಮೂನಿ ನೀ ಹಾದ್ಯಾಗ ಬಂದು ಎಲ್ಲಿ ಸಿಕ್ ಸಿಕ್ಕಲ್ಲಿ ತೆಕ್ ಬಿಡ್ಕೊಂಡು ನಿತ್ಯ ಅಂದ್ರ?
ಇಲ್ಲ ಅಳೆಯಪ್ಪ, ಜೋರ್ಲೆ ಹೊಯ್ಕೋ ಏನಟ್ ಲಾಭ ಲಾಭ
ಯಾವ ಗಿರೇಕ್ರಿ ಚಾರ್ಲಿ ಚಾಪಿನ್ ಅವ್ರ?
ಏ ಏ ಏ ಏ
ಒದರಾಕತ್ತ.
ಯಾವ ಗಿರೇಕ್ರಿ ಚಾರ್ಲಿ ಚಾಪಿನ್ ಅವ್ರ?
ಯಾವ ಗಿರೇಕಿ ತಮ್ಮ, ನಿನ್ನಂತ ಓಡಾಡ್ದಾರ ಪೇಷಂಟ್ಗಳು, ನಿನ್ನಂತ ಓಡಾಡ್ ಪೇಷಂಟ್ಗಳು. ಲೇ ತಮ್ಮ, ಭಾಳ ಮಾತಾಡಕ್ ಹೋಗ್ಬೇಡ. ನಾ ಯಾರು ಅನ್ನೋದು ಗೊತ್ತೈತೇನಿಲ್ಲ ಒಂಟಕಾಳ.
ಯಾರ್ರಿ?
ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷ, ಹಾಲಿ ವಜ್ರಕಾಂತನ PA PA. ಅಷ್ಟ ಅಲ್ದ ಈ ಮದರಂಗಿ ಹಾಸ್ಪಿಟ್ಲ್ ಸಂಸ್ಥಾಪಕ ಅದ ನೀವು, ಸಂಸ್ಥಾಪಕ.
ಈ ಮದರಂಗಿ ಹಾಸ್ಪಿಟ್ಲ್ ನೀವ ಗುದಲಿ ಪೂಜೆ ಮಾಡ್ಯಾರ ಅನ್ನೋದು ಯಾವ ಗ್ಯಾರಂಟಿ ರೀ?
ನೀ ಜಗತ್ನಾಗ ಹುಟ್ಟಿದಿಲ್ಲ, ನನಗೆ ಸಂಸವಾತೋ.
ಮತ್ತೆ ನೀ ಹಂಗಾರೆ ಬಂದಿ?
ನೀ ಹೆಂಗ ಬಂದ, ನಾನು ಹಂಗ ಬಂದಾನೆ.
ಅದನ್ನ ತಿಳ್ಕೊ ಹಂಗಾರ.
ಏನ್ ಮಾತಾಡ್ತಾವ?
ಅದ ತಿಳ್ಕೊ, ಮುಂದಿನ ಸಲ ಹೇಳ್ತಾನೆ ಇನ್ನಟ್ ನನಗೆ.
ಹಾ.
ಹೋಗು ನಡಿ.
ಯಾವ
ಏಯ್, ನನಗೆ ಯಾವ ಗಿಡ್ಡಿ ಅಂತೀನಿ ಅವ್ರು ಲವರ್ಸ್ ಆಯ್ಲವ್.
ಏ ನೀನ್ ಅವಣ
ಮತ್ತೆ ಹೇಳಲ್ಲ ಅವ್ರಿಗೆ ಗಿಡ್ಡಿ ಅಂತಾರ ಅವ್ರ.
ನಾ ಏನು ಮನಗಂಡ ಎತ್ತರ ಧನಿ. ಬಾ ಹೋಗೋಣ, ನಮ್ದೇನ ತಗದ ಇವಂತಾರ್ದೋಳ.
ಇದ ಲಾಸ್ಟ್ ಗಪ್ಪೆಪ್ಪ. ನನಗೆ ಯಾವ ಗಿಡ್ಡಿ ಅಂತೀರ್ ನೋಡ, ನನಗೆ ಯಾವ ಗಿಡ್ಡಿ ಅಂತೀನಿ ಅವ್ನು ಸ್ವಾಮನ್ ಮೇಲೆ ಆನೆವ್.
ಬಾ ಹೋಗೋಣ ಬಾ.
ಏ ಹಂಗ ಅನ್ಬೇಡಿ.
ನೋಡಿ.
ಮತ್ತೇನು ಮಾತಾಡ, ಬದ್ನಿಕಾಯಿ ಬೇಕನು? ಹಾ, ಮತ್ತೆ ಬದ್ನಿಕಾಯಿ ಬೇಕನು? ಹಾ, ಅದೇ ಎಬ್ಬಸ.
ಅರುಮಜಿ. ಫುಲ್ ರಾಂಗ್ ಆಗ್ಯಾನ ಗಪ್ಪಿರ ನಮ್ಮಪ್ಪ.
ಇನ್ನೇನು?
ಯಾವ?
ಏ, ಬಾಳ್ ಗಿಡ್ಡಿ ಏನ್ ಬೇಡ್ರಿ ನನ್ನ ಲವರ್ಗ.
ಒಟ್ಟ ಈಗ ಯಾವ್ದತ್ತೇನು ಹೊರಪ್ ನಿಂಬುದು ಯಬಸ ಇಟ್ಟ ಇಟ್ಟ ನಾವ್ರಿಗೆ ಹುಡುಗರು ಹವ ಯಬಸ ನೋಡೋಣ ಇಟ್ಟ. ನಾ ಏನೋ ಹುರುಪ್ ಭಾಳ ಐತಿ ಹೇಳ್ತಿದ್ದೀನಿ ಬಿಡು.
ನಾವಳೆ ಬನ್ನಿವ.
ಎಬ್ಸ್ರಿ ಹಂಗಾರ.
ಏ ಯವ್ವ ಮಗಳ, ಇನ್ನೊಂದು ಬಿಟ್ಟ ಬೇಡ, ಹಾಗೆ ಬಿಡ್.
ಬಾ.
ಭಾಳ ಮಾತಾಡತ್ತಾರ ಇವ್ರ.
ನಾವಳೆ ಬನ್ನಿವ.
ಬೇಡ, ಇನ್ನೊಂದು ಹೇಳ್ತಾನ.
ನಮ್ಮ ಅಪ್ಪನ ಹಿಂಗ ಬಿಡ್ಲಣ್ಣಕತ್ತ, ನಾ ಬಿಟ್ರೆ ನಾನು ಎಬಸ್ಸೇ ಬಿಡ್ತೀನಿ.
ಬೇಡ, ಇನ್ನೊಂದು ಹೇಳ್ತಾನ.
20 20 ಬಿಸಿಕಿಟ ಡೇರಿ ಮಿಲ್ಕ ಚಾಕ್ಲೇಟ ಕೊಡ್ತೀನಿ ಹೂವಣ್ಣ.
ಏ ತಮ್ಮ, ತರಬು.
ಅಂದ ಕೊಡತೇನ.
ನಿನ್ನ ಮುಂದೆ ನಿತ್ತು ಅಲಾ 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 ಹೊಯ್ಕೋದಟ್ಟ ಉಳಿತ್.
ಹೊಯ್ಕೊಂಡೆ ಬಿಟ್ಟು.
ಮತ್ತಿನ್ನೇನು ಬರೋದ ಯಾವ ಮಣಿಗೆ?
ಮುರಾರಿ, ಟಾಟ.
ಬಾಯ್ ಬಾಯ್.
ಟಾಟ.
ಬಾಯ್ ಬಾಯ್.
ಏ ನಿನ್ನ ಅವನ ತಾಟ ಏನು?
ಟಾಟ.
ಏ ನಿನ್ನ ಅವನ ತಾಟ ಏನು ಚರಿಗ ಹೇಳ.
ಈ ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನಲ್ಲ.
ಯಾರ ರಾಹುಲ್ ಏನು?
ಫಸ್ಟ್ ಸೀನ್ಯಾಗ ಹೆಸರು ಏನಪ್ಪ ಅವನ ಹೆಸರ? ಮುಕುಂದ.
ಈ ಮಳ ಮುಕುಂದ.
ಟಾಟಾ.
ಬಾಯ್ ಬಾಯ್.
ಟಾಟಾ.
ಬಾಯ್ ಬಾಯ್.
ಟಾಟಾ.
ತಮ್ಮ, ನಿನ್ನ ನಿಕ್ಕಿ ಹೋತಿರ ಕೂದಲ ತುಂಬಕ ಹಸ್ತೀವಿ ನಾವು, ಬಿಡುದಿಲ್ಲ.
ಹಿಡ್ಕೊರ್ ನಮ್ಮ ಅಪ್ಪಂದ ಬಿರ್ಸಣ್ಣ ಗೂಟ.
ಬಿಟ್ರ ಅಪಗ.
ನಿಂದ ಬ್ಯಾಡನ ಮುರಾರಿ, ನಿನ್ನ ಮಗಳನ್ನ ಎಷ್ಟು ಕರ್ಕೊಂಡು ಹೋಕ್ಕಿ ಹೋಗ. ಇಂದಲ್ಲ ನಾಳೆ ನಿನ್ನ ಕೊಳ್ಳಿ ಕಟ್ತನ 3 ಗಂಟೆ. ಅವಾಗ ನೀ ನಾನು ಹಿಂದ್ ಬೀಳ್ತಿ ಫುಲ್ ಜೈಂಟ್.